ಏನಕ್ಕೆ ಈ ಧರ್ಮ ಪರಿಪೂರ್ಣ ಇಲ್ಲ, ಬಸವಣ್ಣನವರು ಇಟ್ಕೊಂಡ್ಲಿಲ್ಲ ಅಂದ್ರೆ ಹೆಂಗೆ ಅದು ಕೇಂದ್ರೀಕೃತ ಆಗಕ್ ಬಸವಣ್ಣನವರೇ ಮೂಲ ಕಾರಣ ಬೇಕೇ ಬೇಕು ನಮಗೆ. ಇಂದ ಅವ್ರು ಹೇಳ್ಬೋದು, ಇವ್ರು ಹೇಳ್ಬೋದು, ಆ ಮಂತ್ರ ಹೇಳು, ಈ ಮಂತ್ರ, ಹ್ಮ್ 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 ಇಷ್ಟು ವರ್ಷ ಏನು ಸಮರ್ಪಣೆ ಮಾಡಿ ಆ ಒಂದು ತತ್ವವನ್ನ ಪ್ರಚಾರ ಮಾಡಿದಷ್ಟೇ ಅಲ್ರಿ, ಸಾಹಿತ್ಯ ಬರೀತಾರೆ, ಆ ಫಿಲಮ್ಗಳನ್ನ ತೆಗಿತಾರೆ, ಮೂರ್ತಿಯನ್ನ ಮಾಡ್ತಾರೆ. ಎಷ್ಟು ವಿಧವಾದಂತಹ ತಾವಷ್ಟೇ ಪಡಿಲಿಲ್ಲ, ಅನೇಕ ಜಂಗಮ ಮೂರ್ತಿಗಳನ್ನ ತಯಾರ್ ಮಾಡ್ತಾರೆ, ಆ ಒಂದು ಧರ್ಮ ಪೀಠವನ್ನ ತಯಾರ್ ಮಾಡ್ತಾರೆ. ಎಷ್ಟು ಕಾರ್ಯ ನೋಡ್ರಿ, ಒಬ್ಬ ವ್ಯಕ್ತಿ ಏನೂ ಇಲ್ಲದಂತ ಸ್ಥಿತಿಯಲ್ಲಿ ಬಂದು ಅಷ್ಟೆಲ್ಲ ಮಾಡ್ಬೇಕಾದ್ರೆ ಈಗೆಲ್ಲ ಇರ್ಬೋದು, ವ್ಯವಸ್ಥೆ ಎಲ್ಲ ಇರ್ಬೋದು. ಆ ಈಗ ಅದ್ ತಪ್ಪು ಇದ್ ತಪ್ಪು ಇದ್ ಸರಿ, ನಮ್ಮಲ್ಲೇ ಒಂದು ಹೊಂದಾಣಿಕೆ ಇಲ್ಲ. ಆದ್ರೆ ಆ ಒಂದು ವ್ಯವಸ್ಥೆಗೆ ನಮ್ಮನ್ನೆಲ್ಲ ರೂಪಿತ ಮಾಡಿ ಕಲ್ಪಿತ ಮಾಡಿ ಆ ಒಂದು ಮಾರ್ಗದರ್ಶನವನ್ನ ತೋರ್ಸಿದ್ರಲ್ಲ, ಎಷ್ಟು ಗ್ರೇಟ್ ಇರ್ಬೋದು ನಮ್ಮವ್ವ ಬಸವಾತ್ಮಜೆ. ಅದಕ್ಕೆ ಅಷ್ಟು ಸುಲಭವಾಗಿ ಬರೆಯೋಕ್ ಸಾಧ್ಯನೇ ಇಲ್ಲ ರೀ. ನನ್ನ ಆತ್ಮವನ್ನ ಬಸವಾತ್ಮಜೆ ಅಂತ ಹೆಮ್ಮೆಯಿಂದ ಮಾತಾಜಿಯವ್ರು ಬರ್ಕೋತಾರ್ರಿ. ಆ ರೀತಿ ಧನ್ಯವಾಯಿತಮ್ಮ ನನ್ನ ಬದುಕು, ಮಾನ್ಯವಾಯಿತಮ್ಮ ನನ್ನ ಬರಹ, ಸಚ್ಚಿದಾನಂದನ ದಿವ್ಯ ಲೀಲೆ ಈ ಗುರುಬಸವಣ್ಣನ ಋಣ ತೀರಿಸಲು ಸಾಧ್ಯವಾಯಿತಮ್ಮ. ಜಗತ್ತು ಏನ್ ಹೇಳ್ತು, ಜನರು ಏನ್ ಹೇಳ್ತಾ ಇದ್ದಾರೆ, ನಾನು ಮಾಡುವಂತಹ ಕಾರ್ಯ ಅದನ್ನ ಯೋಚನೆ ಮಾಡ್ದಲೇ ಜನರೇನ್ ಹೇಳ್ತಾರೆ, ಜಗತ್ತೇನ್ ಹೇಳ್ತಿದ್ದಾರೆ, ಹ್ಮ್ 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 ಅದಿಲ್ಲ. ನಾನು ಬಂದಂತಹ ಕಾರ್ಯವನ್ನ ಪೂರೈಸಿ ಹೋಗ್ಬೇಕು, ನನಗೆ ಎಷ್ಟಾಗತ್ತೋ ಅಷ್ಟು ತತ್ವವನ್ನ ಬಿತ್ತರಿಸ್ಬೇಕು ಅಂತಕ್ಕಂಥ ಒಂದು ಧ್ಯೇಯೋದ್ದೇಶವನ್ನ ಇಟ್ಕೊಂಡ್ ಮಾಡಿದ್ರಲ್ಲ, ಅದಕ್ಕೆ ಮಾತಾಜಿ ಇಂತಹ ಒಂದು ಸಭೆಯಲ್ಲಿ ನಮ್ ತಾಯಿ ಬಗ್ಗೆ ಅಭಿಮಾನ ಹೊಕ್ಕುತ್ತೆ. ಆಮೇಲೆ ಒಂದು ರೂಟ್ ಅದ್ ಸರಿ ಸರಿ.